ಸಂಜನಾ, ನಾನು ಬರ್ತೀನಿ.
ಇದೇನ್ ರವಿ ಇಷ್ಟು ಬೇಗ ಹೊರಟೆ?
ಏನ್ ಮಾಡಿ, ಬರೀ ಹಾಡೋದು ಕುಣಿಯೋದು ಇದೇ ಆಯ್ತು. ಮದುವೆ ಆಗೋದು ಯಾವಾಗ?
ಅದಕ್ಕಿನ್ನೂ ಕಾಲ ಕೂಡಿ ಬಂದಿಲ್ವಲ್ಲ ರವಿ.
ಹಾಗಾದ್ರೆ ಇನ್ನು ಮುಂದೆ ನನಗೆ ಕಾಯೋದಕ್ಕಾಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಆಗೋದಿಲ್ಲ ಅಂದ್ರೆ ನನ್ನನ್ನು ಬಿಟ್ಬಿಡಿ, ಬೇರೆ ಯಾವ ಜೊತೆ ಆದ್ರೂ ಡುಯೆಟ್ ಹಾಡಿ ಮದುವೆ ಮಾಡ್ಕೊಳ್ಳಿ.
ಸಂಜನಾ, ಈ ರೀತಿ ಮಾತಾಡ್ಲಿಕ್ಕೆ ಮನಸ್ಸಾದ್ರೂ ಹೇಗೆ ಒಪ್ಪುತ್ತೆ? ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೇನೆ ಗೊತ್ತಾ
ನನ್ನನ್ನೇ ಪ್ರೀತಿಸಿ ನನ್ನನ್ನೇ ಮದುವೆ ಮಾಡ್ಕೊಳ್ಳಿ ಅಂತ ನಾನೇನು ಆಮಂತ್ರಣ ಕೊಟ್ಟು ಕರೆಸಿಲ್ಲ ಮಿಸ್ಟರ್ ರವಿಕುಮಾರ್.
ಸಂಜನಾ.
ಎಸ್, ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. ನಮ್ಮಿಬ್ಬರ ಭೇಟಿಯಾಗಿದ್ದೆ ಆಕಸ್ಮಿಕ. ಅದು ಒಂದು ಹೋಟೆಲ್ ಕುಳಿತುಕೊಂಡು ಕಾಫಿ ಕುಡಿಬೇಕಾದ್ರೆ ನಮ್ಮಿಬ್ಬರ ಸ್ನೇಹವಾಯಿತು. ಆ ಸ್ನೇಹದ ಸಲಿಗೆಯಿಂದ ನೀನು ನನ್ನನ್ನ ಪ್ರೀತಿಸ್ತೀನಿ ಅಂದೆ. ಪಾಪ, ಪ್ರೀತಿಸುವವರ ಮನಸ್ಸು ನೋಯಿಸಬಾರ್ದು ಅಂತ ನಾನ್ ನಿಮ್ಮ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಕೊಟ್ಟೆ ಅಷ್ಟೇ.
ಅಂದ್ರೆ ನೀನು ನನ್ನ ಪ್ರೀತಿ ಮಾಡಿ ಸುಳ್ಳೆ?
ನೀವು ಸುಳ್ಳು ಅನ್ಕೊಂಡ್ರೆ ಸುಳ್ಳು, ನಿಜ ಅನ್ಕೊಂಡ್ರೆ ನಿಜ. ಆದ್ರೆ ಪ್ರೀತಿನೇ ಬೇರೆ, ಮದುವೆನೇ ಬೇರೆ.
ಸಂಜನಾ, ಸಂಜನಾ, ನಿನ್ನ ಒಗಟಿನ ಕಗ್ಗಂಟಿನ ಮಾತುಗಳನ್ನು ನನ್ನನ್ನು ಕಟ್ಟಿ ಹಾಕಬೇಡ. ಹಿಂದೆ ಆದದ್ದನ್ನೆಲ್ಲ ಮರೆತು ಮುಂದೆ ನಾವಿಬ್ಬರು ತೆಗೆದುಕೊಳ್ಳಬೇಕಾದ ನಿರ್ಧಾರದ ಬಗ್ಗೆ ಯೋಚಿಸು. ನಿನ್ನನ್ನೇ ಮದುವೆ ಆಗಬೇಕು ಅನ್ನೋ ನನ್ನ ತೀರ್ಮಾನವನ್ನು ನೀನು ತಿರಸ್ಕರಿಸುವುದಿಲ್ಲ ಅನ್ನೋ ನಂಬಿಕೆ ಇದ್ರು
ಅನುಮಾನ ಅನ್ನೋ ಅಡ್ಡುಗೋಡೆ ಅಡ್ಡಿಯಾಗಿದೆ ಅಲ್ವೇ?
ಏನ್ ಮಾಡ್ಲಿ, ಮದುವೆ ಮಾತಿದ್ರೆ ಸಾಕು, ಕಾಲ ಕೂಡಿ ಬರ್ಬೇಕು, ಕಾಲ ಕೂಡಿ ಬರ್ಬೇಕು ಅಂತೀಯ. ಏನಿರರ್ಥ? ನನ್ನನ್ನು ಮದುವೆ ಆಗುವ ಮನಸ್ಸು ನಿನಗಿಲ್ಲವೋ ಅಥವಾ ನಿನ್ನನ್ನು ಮದುವೆ ಆಗುವ ಯೋಗ್ಯತೆಯೇ ನನಗಿಲ್ಲವೋ?
ಎರಡೂ ಅಲ್ಲ. ನನ್ನ ಅಂತರಾಳದಲ್ಲಿ ಒದಗಿರುವ ಗೊಂದಲಕ್ಕೆ ನಿನ್ನಿಂದ ಇನ್ನೂ ಸರಿಯಾದ ಉತ್ತರ ಸಿಕ್ಕಿಲ್ಲ.
ಅದೇನು ನಿನ್ನ ಅಂತರಾಳ ಗೊಂದಲ? ಸರಿಯಾಗಿ ಬಿಡಿಸಿಡು.
ನೋಡ್ರವಿ, ನನ್ನವರು ಅನ್ನೋರು ಯಾರು ಇಲ್ಲದ ನಾನು ಏಕಾಂಗಿ, ಅಂದ್ರೆ ಅನಾಥೆ. ನನ್ನನ್ನು ಮದುವೆ ಆಗಲು ಬಯಸಿದ ಗಂಡು ಕೂಡ ಇದಕ್ಕೆ ಹೊರತಾಗಿರ್ಬಾರ್ದು. ಅವರು ನನ್ನಂತೆ
ಅನಾಥನಾಗಿರಬೇಕಲ್ಲವೇ?
ಎಸ್, ನಾವಿಬ್ಬರು ನಮ್ಮಿಂದ ಮತ್ತೊಬ್ಬರಾಗ್ಬೇಕೆನ್ನೋದ ನನ್ನ ಬಯಕೆ. ಈಗ ಹೇಳಿ, ನನ್ನ ಬಯಕೆಯ ಗಂಡ ನೀವಾಗಲು ಸಾಧ್ಯವೇ?
ಅನುಮಾನವೇ ಬೇಡ. ನಾನಲ್ಲದೆ ನಿನ್ನ ಗಂಡನಾಗಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ.
ಅಂದ್ರೆ ನೀವು ನನ್ನಂತೆ
ಅನಾಥ ಸಂಜನಾ, ಅನಾಥ. ಕದ್ದು ಬಸುರಿ ಆದವಂತ ತಿರಸ್ಕಾರಗೊಂಡು ಕಸದ ತೊಟ್ಟಿಯಲ್ಲಿ ಬಿದ್ದವನು. ಯಾರೋ ಪುಣ್ಯಾತ್ಮರ ಕೈಗೆ ಸಿಕ್ಕು ಅನಾಥಾಶ್ರಮ ಸೇರಿದೆ. ಅಲ್ಲೇ ಓದಿದೆ, ಬೆಳೆದೆ, ತಿಳುವಳಿಕೆ ಬಂದ ಮೇಲೆ ಅನಾಥಾಶ್ರಮ ತೊರೆದು ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಇಂಜಿನಿಯರ್ ಪಾಸ್ ಮಾಡಿದೆ. ಅದು ರ್ಯಾಂಕಲ್ಲಿ.
ಹ್ಮ್ ಹ್ಮ್
ಇನ್ನೇನು ಸರ್ಕಾರಿ ಹುದ್ದೆ ನನ್ನ ಕೈ ಮಾಡಿ ಕರೀತಾ ಇದೆ.
ಅಂದಾಗ ನಿಮ್ಮನ್ನು ಮದುವೆ ಆದ್ರೆ ಕಷ್ಟವೇನೂ ಇಲ್ಲ.
ನಿನ್ನಿಷ್ಟದಂತೆ ನಾನು ನಡ್ಕೊಂಡು ಸಿದ್ಧನಾಗಿರುವಾಗ ನಿನಗೆ ಯಾವ ಕಷ್ಟವೂ ಬರಲಾರದು. ಈಗಲಾದರೂ ಮದುವೆಗೆ ಅಯ್ಯೋ ಆದ್ರೆ ಅನ್ನೋ ತಲೆ ತಿರುಗಿಸೋ ಶಬ್ದ ಯಾಕೆ?
ಒಪ್ತೀನಿ, ಆದ್ರೆ ಮೊದಲು ನೀನು ಕೆಲಸಕ್ಕೆ ಸೇರಿ ಹಣ ಸಂಪಾದಿಸುವ ಸರದಾರನಾಗು. ಸಂಪತ್ತಿನ ಹೊಳೆನೆ ಅರಿಸಿ ನನ್ನ ಒಲಿಮೆಯನ್ನು ಸಂಪಾದಿಸು. ಆಗ ನೀನೇ ನನ್ನ ಗಂಡನೆಂದು ನಾನು ಒಪ್ಕೋತೀನಿ.
ಗುಣಕ್ಕಿಂತ ಮುಖ್ಯನ ಹಣ?
ಹಣ ಅಂದ್ರೆ ಬಾಯಿ ಬಿಡುತ್ತೆ ಹೆಣ. ಗುಣ ನಂಬಿ ಬದುಕುವ ಹೆಣ್ಣು ನಾನಲ್ಲ. ಜೀವನದ ಉದ್ದಕ್ಕೂ ಸುಖದ ಸವಿಯನ್ನು ಚಪ್ಪರಿಸಬೇಕನ್ನೋ ಛಲದವಳು.
ಆಗಲಿ ಸಂಜನಾ, ನಿನ್ನ ಛಲಕ್ಕೆ ನನ್ನ ಒಲವಿದೆ. ಹನ್ನೊಂದು ದಿನ ಕಾದವರಿಗೆ ಇನ್ನೊಂದು ದಿನದ ಚಿಂತೆ ಯಾಕೆ? ನೋಡು, ಸದ್ಯಕ್ಕೆ ನಾನೀಗ ಐದು ಲಕ್ಷ ರೂಪಾಯಿ ಹೊಂದಿಸ್ಕೊಂಡ್ಬಂದು ಸೇರಿಸ್ಬೇಕಾದ ಜಾಗಕ್ಕೆ ಸೇರಿಸ್ಬಿಟ್ರೆ ನನ್ನ ಕೆಲಸ ಗ್ಯಾರಂಟಿ.
ಐದು ಲಕ್ಷನ ಎಲ್ಲಿ ತರ್ತೀರಾ?
ಹ್ಮ್, ಅದೆಲ್ಲ ನಿನಗೆ ಹಣ ತರ್ತೀನಿ, ಕೆಲಸ ಸಾಧಿಸ್ತೀನಿ.
ಓಕೆ ಡಿಯರ್, ನಡೀರಿ, ಕೂಲ್ ಡ್ರಿಂಕ್ಸ್ ಕುಡಿಯೋಣ.